ಕೊಪ್ಪಳ ಹಾಡುಗಾರರಿಂದ ಒಂದು ಹಾಡು. ಕೊಪ್ಪಳ ಜಿಲ್ಲೆ ಆಶಾ ಕಾರ್ಯಕರ್ತೆಯರಿಂದ ಒಂದು ಹಾಡು.
ಇದು ಕೊರೋನಾ ಸಂದರ್ಭದಲ್ಲಿ ಸೋಂಕು ಕವನದ ಶೀರ್ಷಿಕೆ ಸೋಂಕು. ಅಬ್ಬರಿಸಿ ಬೊಬ್ಬಿರಿದು ಈಗ ಬೇಡ ಕೊರೋನಾ, ಅಬ್ಬರಿಸಿ ಬೊಬ್ಬಿರಿದು ಈಗ ಬೇಡ ಕೊರೋನಾ, ನಿನಗಿಂತ ದೊಡ್ಡ ಸೋಂಕುಗಳು ಕಿತ್ತು ತಿನ್ನುತ್ತಿದೆ ನನ್ನ ದೇಶ, ನಿನಗಿಂತ ದೊಡ್ಡ ಸೋಂಕುಗಳು ಕಿತ್ತು ತಿನ್ನುತ್ತಿದೆ ನನ್ನ ದೇಶ. ಗುಡಿಸಲುಗಳಿಗೆ ಅಂಟಿದೆ ಬಡತನದ ಸೋಂಕು, ಗುಡಿಸಲುಗಳಿಗೆ ಅಂಟಿದೆ ಬಡತನದ ಸೋಂಕು, ಎಲುಬಿನ ಹಂದರಕ್ಕೆ ಹಸಿವಿನ ಸೋಂಕು, ಎಲುಬಿನ ಹಂದರಕ್ಕೆ ಹಸಿವಿನ ಸೋಂಕು. ರೈತನ
ನ್ಯಾಯಕ್ಕಾಗಿ ಹೋರಾಟ.
ಬೇಕೇ ಬೇಕು.
ನ್ಯಾಯ ಬೇಕು.
ಆಶೆಗಳೇ ಒಂದಾಗಿ.
ಹೋರಾಟಕ್ಕೆ ಮುಂದಾಗಿ.
ಆಶೆಗಳೇ ಒಂದಾಗಿ.
ಹೋರಾಟಕ್ಕೆ ಮುಂದಾಗಿ.
ಗೆಲ್ಲಲೇಬೇಕು, ಗೆಲ್ಲಲೇಬೇಕು.
ನಿನ್ನೆಯಿಂದ ಬೃಹತ್ ಪ್ರತಿಭಟನೆ ಮಾಡ್ತಾ ಇದ್ದೀರಾ, ಇದಕ್ಕೆ ಸೂಕ್ತ ಸ್ಪಂದನೆ ಸಿಕ್ಕಿದೆ ಮೇಡಮ್?
ನಾನು ಕರ್ನಾಟಕ ರಾಜ್ಯ ಸಂಯುಕ್ತ ಆಶಾ ಕಾರ್ಯಕರ್ತೆಯರ ಸಂಘ AIUTUCಗೆ ಏನು ಆಯೋಜನೆಗೊಂಡಿದೆ, ಅದರಲ್ಲಿ ನಾನು ವೈಸ್ ಪ್ರೆಸಿಡೆಂಟ್ ಆಗಿದ್ದೀನಿ. ಮೊನ್ನೆಯಿಂದನೂ ಕೂಡ ನಮ್ಮ ಹೋರಾಟ ನಡೀತಾ ಇದೆ. ಇಲ್ಲಿ ಕೊರಿಯೋ ಚಳಿ ಆಗಲಿ, ಮಂಜು ಬೀಳಲಿ, ನಮ್ಮ ಆಶಾಗಳ ಅಕ್ಕ ತಂಗಿಂದಿರು ಇಲ್ಲೇ ಇದ್ದು ಹೋರಾಟ ನಡೆಸ್ತಾ ಇದ್ದೀವಿ ನಾವು. ಸೊ ನಿನ್ನೆಯಿಂದಲೂ ಕೂಡ ಕಮಿಷನರ್ ಆಗಲಿ ಹಾಗೆ ಹೆಲ್ತ್ ಮಿನಿಸ್ಟರ್ ಆಗಲಿ ಇಲ್ಲಿ ಬಂದು ಮಾತಾಡಿದ್ದಾರೆ. ನಮ್ಮ ಪ್ರಮುಖವಾದಂಥ ಬೇಡಿಕೆ ಅಂತ ಹೇಳಿದ್ರೆ, ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಎರಡೂ ಅನುದಾನನ ಒಟ್ಟಿಗೆ ಕ್ರೋಢೀಕರಿಸಿ ನಮಗೆ 15,000 ಕೊಡಬೇಕು ಅನ್ನೋದು. ಹಾಗೆಯೇ ನಿವೃತ್ತಿ ಹೊಂದಿದಾಗ ನಮಗೆ 5 ಲಕ್ಷ ಇಡಿಗಂಟು, ಒನ್ ಟೈಮ್ ಇಡಿಗಂಟು ಕೊಡಬೇಕನ್ನೋದು. ಮೂರನೇದಾಗಿ ನಾವು ಮಾರಣಾಂತಿಕ ಕಾಯಿಲೆಗಳಿಗೆ ಸಿಲುಕಿದಾಗ ನಮಗೆ 3 ತಿಂಗಳು ರಜೆ ಸಹಿತ ಪೇಮೆಂಟು ಕೊಡ್ಬೇಕನ್ನೋದು, ಗೌರವಧನ, ಫಿಕ್ಸ್ಡ್ ಗೌರವಧನ ಕೊಡ್ಬೇಕನ್ನೋದು. ಹಾಗೆ RCH ಪೋರ್ಟಲ್ಗೆ ನಮ್ಮ ಏನು ಕೆಲಸಗಳು ನೋಂದಣಿ ಆಗ್ತಾ ಇದೆ, ಫೀಡ್ ಆಗ್ತಾ ಇದೆ, ಅದರಿಂದ ನಮಗೆ ಸಾಕಷ್ಟು ನಷ್ಟ ಆಗ್ತಾ ಇದೆ. ನಾನು 7,000ದಷ್ಟು ಕೆಲಸ ಮಾಡಿದ್ರೆ ನನಗೆ ಬರೋದು 2,000, ಈ ರೀತಿ ಆಗ್ತದೆ ವ್ಯತ್ಯಾಸಗಳು. ಇದರಿಂದ ಸಾಕಷ್ಟು ಅಮೌಂಟ್ ನಮ್ಮ ಆಶಾ ಕಾರ್ಯಕರ್ತರು ಕಳ್ಕೊಳ್ತಾ ಇದ್ದಾರೆ. ಕಳೆದ 8 ವರ್ಷಗಳಿಂದ ಇದೇ ಸಮಸ್ಯೆ ಇದೆ. ಸೊ ನಾವು ಕೇಳ್ತಾ ಇರೋದು, ಇದನ್ನ ನಮ್ಮ ಸ್ಯಾಲ್ರಿಗೆ ನೀವು ಡೀಲಿಂಕ್ ಮಾಡಿ ಅಂತ ಹೇಳಿ. RCH portal ದಾಖಲೆ ನೀವು ಇಟ್ಕೊಳ್ಳಿ, ಆದ್ರೆ ನಮ್ಮ ಸ್ಯಾಲ್ರಿಗೆ ಇದನ್ನ ಜೋಡಣೆ ಮಾಡಬೇಡಿ ಅನ್ನೋದು ನಮ್ಮ ಪ್ರಮುಖವಾದಂತಹ ಬೇಡಿಕೆ ಆಗಿದೆ. ಸೊ ನಿನ್ನೆ ಮಾನ್ಯ ಸಚಿವರು, ಆರೋಗ್ಯ ಸಚಿವರು ಇಲ್ಲಿ ಬಂದಿದ್ರು. ಅವ್ರು ಹೇಳಿದ್ದು 9,500ನ ನಾವು ನಿಮಗೆ ಕೊಡ್ತೀವಂತ. ಇದು ಕಂಡೀಷನಲ್ ಆಗಿದೆ. ಅಂದ್ರೆ ಫಸ್ಟು ಅಡ್ವಾನ್ಸ್ ಆಗಿ ಕೊಟ್ಬಿಡ್ತಾರಂತೆ, ಆಮೇಲೆ RCH ಪೋರ್ಟಲ್ಗೆ ಫೀಡ್ ಮಾಡಿ ನಿಮ್ದು ಅಷ್ಟು ಫೀಡ್ ಆಗ್ಲಿಲ್ಲ ಅಂದ್ರೆ ಕಟ್ ಮಾಡ್ತಾ ಹೋಗ್ತಾರಂತೆ. ಸೊ ಹಾಗಂದ್ರೆ ಕೊಟ್ಟಂಗ್ ಕೊಟ್ಟು ಕಸ್ದುಕೊಳ್ಳೋದು. ಸೊ ನಮಗಿದು ಯಾವುದೇ ತರ 9,500 ನಮ್ಗೆ ಗ್ಯಾರಂಟಿಯಾಗಿ ಬರ್ತದೆ ಅಂತ ಅಲ್ಲ ಸರ್, ಸ್ಪಷ್ಟತೆ ಇಲ್ಲ ಅದರಲ್ಲಿ. ಸೊ ಹಾಗಾಗಿ ನಾವು ಇದನ್ನ ಸಂಪೂರ್ಣವಾಗಿ ವಿರೋಧ ಮಾಡ್ತಾ ಇದೀವಿ. ಸಚಿವರು ಏನ್ ಹೇಳಿದ್ರು ಇದನ್ನ ಸಂಪೂರ್ಣವಾಗಿ ನಾವು ವಿರೋಧ ಮಾಡ್ತಾ ಇದೀವಿ. ಇವತ್ತು ಕೂಡ ಒಂದು ಮೀಟಿಂಗು ಕರೆದಿದ್ದಾರೆ ನಮ್ಗೆ, ಇಲ್ಲಿ ಕಮಿಷನರ್ ಜೊತೆಗೆ ಮೀಟಿಂಗ್ಗೆ ಕರೆದಿದ್ದಾರೆ. ಸೊ ನಾವು ವೇಟ್ ಮಾಡ್ತಾ ಇದೀವಿ ಅವ್ರೇನ್ ಉತ್ತರ ಕೊಡ್ತಾರೆ ಅಂತ ಹೇಳಿ. ಸೊ ಅದಾದ ಮೇಲೆ ನಮ್ಮ ಅಕ್ಕ ತಂಗಿಂದಿರು ಹೋರಾಟನ ಕಂಟಿನ್ಯೂ ಮಾಡ್ಬೇಕಾ ಅಥವಾ ನಿಲ್ಲಿಸ್ಬೇಕಾ ಅನ್ನೋದು ಆ ಮೀಟಿಂಗ್ ನಂತರ ನಾವು ತೀರ್ಮಾನನ ತಗೊಳ್ತಾ ಇದೀವಿ ಸರ್.
ಮೇಡಮ್, ಪ್ರತಿ ತಿಂಗಳು 15,000 ರೂಪಾಯಿಗೆ ತಾವು ಬೇಡಿಕೆ ಇಟ್ಟಿದ್ದೀರಾ. ರಾಜ್ಯ ಸರ್ಕಾರದ ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರಾಗಲಿ, ಉಪಮುಖ್ಯಮಂತ್ರಿಗಳು DK Shivakumar ಅವ್ರ ಕಡೆಯಿಂದ ತಮಗೇನಾದರೂ ಸೂಕ್ತ ಸ್ಪಂದನೆ ಸಿಕ್ಕಿದೆಯಾ ಮೇಡಮ್?
ಸರ್, ಲಾಸ್ಟ್ ಟೈಮು ಫೆಬ್ರವರಿಲಿ ಇದೇ ರೀತಿ ನಾವು ಹೋರಾಟಕ್ಕೆ ಬಂದಿದ್ವಿ, ರಾಜ್ಯ ಮಟ್ಟದ ಹೋರಾಟ. ಎಲ್ಲರೂ ಇಲ್ಲಿ ಅಕ್ಕ ತಂಗಿಂದಿರು ಬಂದಿದ್ರು, ಆಶಾ ಅಕ್ಕ ತಂಗಿಂದಿರು. ಸೊ ಅವಾಗ ಮಾನ್ಯ ಮುಖ್ಯಮಂತ್ರಿಗಳು ನೀವು ನಮ್ಮನ್ನು ನಂಬಿ ಖಂಡಿತವಾಗಿ ನನ್ನ ಪ್ರಾಬ್ಲಮ್ನ ಸಾಲ್ವ್ ಮಾಡ್ತೀನಿ ಅಂತ ಹೇಳಿದ್ರು. ಸೊ ಈವರೆಗೂ ಅದು ಮೀಟಿಂಗ್ ಆಗಿಲ್ಲ. ನಾವು ಈಗಲಾದ್ರೂ ಮಾನ್ಯ ಮುಖ್ಯಮಂತ್ರಿಗಳು ಕಣ್ ತೆರೆದು ನಮ್ಮ ಪ್ರಾಬ್ಲಮ್ಸ್ ಏನಂತ ಹೇಳಿ ಸಾಲ್ವ್ ಮಾಡ್ತಾರಂತ ನಾವು ನಂಬಿದೀವಿ. ಸೊ ಈಗಲಾದ್ರೂ ಎಚ್ಚೆತ್ಕೊಳ್ಬೇಕು. ನಮ್ಮ ಆಶೆಗಳಿಗೆ ಏನು ಇಲ್ಲಿ ಚಳಿಯಲ್ಲಿ, ಕೊರಿಯೋ ಚಳಿಯಲ್ಲಿ ಇಲ್ಲಿ ಮಲಗ್ತಾ ಇದ್ದಾರೆ, ಅವ್ರಿಗೆ ಏನೇ ಅನಾಹುತ ಆಗ್ಲಿ ಸರ್ಕಾರ ನೇರ ಹೊಣೆ ಹೊರಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಹಾಗೆ ಗರ್ಭಿಣಿ ಸ್ತ್ರೀಯರಿಗಾಗ್ಲಿ, ಮಕ್ಕಳಿಗಾಗ್ಲಿ, ಅಥವಾ ಇವಾಗ ಹೊಸದಾಗಿ ಒಂದು ವೈರಸ್ ಬಂದಿದೆಯಲ್ಲ, ಇದರಿಂದ ಏನೇ ಅನಾಹುತಗಳಾಗ್ಲಿ ನಾವು ಕಾರಣರಲ್ಲ, ಇದಕ್ಕೆ ಸರ್ಕಾರ ನೇರ ಹೊಣೆ ಹೊರಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಕ್ ಇಷ್ಟಪಡ್ತಾ ಇದ್ದೀನಿ ಸರ್.